ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಶನಿವಾರದ ವ್ಲಾಗು. ರಾತ್ರಿ ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ. ನಂಚ್ಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು ಕಾಯಿ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ ಒಂದು ಜಾರ್ ತಗೊಂಡು ಅದಕ್ಕೆ ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ, ಮೂರು ಸ್ಪೂನ್ ಆಗೋಷ್ಟು ಕಡಲೆ, ಮೂರು ಗುಂಟೂರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದ್ ಗೆಡ್ಡೆ ಬೆಳ್ಳುಳ್ಳಿ ಮತ್ತೆ ಉಪ್ಪನ್ನ ಸೇರಿಸ್ಕೊಂಡು ನೀರ್ನ ಸೇರಿಸ್ಕೊಂಡು ರುಬ್ಬಿಟ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟು ಕೂಡ ತುಂಬಾನೇ ಚೆನ್ನಾಗಿ ಅಳ್ಳೀತು. ಇವಾಗ ಒಲೆ ಹಸ್ಕೊಂಡು ಅದಕ್ಕೆ uthapam ತವೆನ ಇಟ್ಕೊಳ್ತಾ ಇದ್ದೀನಿ. ಈ ತವೆನ ನಾನು ಟೂ ಟೈಮ್ಸ್ ನ ಯೂಸ್ ಮಾಡಿದ್ದೀನಿ. ಮೊದ್ಲಿಗೆ ಆಮ್ಲೆಟ್ ನ ಮಾಡ್ಕೊಂಡಿದ್ದೆ, ಇವಾಗ ದೋಸೆನ ಹಾಕೊಳ್ತಾ ಇದ್ದೀನಿ. ತವೆಗೆ ಎಣ್ಣೆ ಹಾಕೊಂಡಿದ್ದೀನಿ, ಹಾಗೇನೆ ಸೌಟಲ್ಲಿ ಸ್ವಲ್ಪ ಸರಿನ ಹಾಕೊಳ್ತಾ ಇದ್ದೀನಿ. ಆ ತವೆಗೆ ಎಷ್ಟು ಬೇಕು ಅಷ್ಟು ಇಷ್ಟು ಅಷ್ಟು ಹಾಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದ್ರ ಮೇಲೆ ಒಂದ ತಟ್ಟೆನ ಮುಚ್ಚಿದ್ದೀನಿ. ಒಂದ್ ಕಡೆ ಬೆಂದ ನಂತರ ಇನ್ನೊಂದ್ ಕಡೆ ಉಲ್ಟಾ ಮಾಡಿ ಹಾಕೊಳ್ತಾ ಇದ್ದೀನಿ. ಎರಡು ಕಡೆನೂ ಕ್ಲೀನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡು ತಿರುಪತಿಗೆ ಅಂತ ಹೋಗಿದ್ರು. ನಾನು ಮತ್ತೆ ನನ್ ಮಗ ಇಬ್ರೇ ಇದ್ದಿದ್ರಿಂದ ಇದೇ ತವನಲ್ಲಿ ದೋಸೆ ಮಾಡ್ಕೊಂಡ್ವಿ. ನನ್ ಮಗುಂಗೆ ನಾಷ್ಟ ತಿನ್ನಿಸ್ಬಿಟ್ಟು ಸ್ಕೂಲ್ಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ಬೆಳಿಗ್ಗೆ ರಂಗೋಲಿ ಬಿಡ್ಲಿಕ್ಕೆ ಆಗಿರ್ಲಿಲ್ಲ, ಟೈಮ್ ಸಿಕ್ಕಿರ್ಲಿಲ್ಲ. ಅದಕ್ಕೋಸ್ಕರ ಅವನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದ್ಮೇಲೆ ರಂಗೋಲಿ ಹಾಕೊಳ್ತಾ ಇದ್ದೀನಿ.
So.
ನನಗೆ ರಂಗೋಲಿನ ಎಷ್ಟು ಹಾಕ್ಲಿಕ್ಕೆ ಬರುತ್ತೋ ಅಷ್ಟನ್ನು ಹಾಕೊಂಡಿದ್ದೀನಿ. ಹಾಗೇನೆ ಎರಡು ವಾರದಿಂದನೂ ವಾರ ಮಾಡಿರ್ಲಿಲ್ಲ, ಹಾಗಾಗಿ ದೇವ್ರ ಪಾತ್ರೆ ಎಲ್ಲ ಗಲೀಜಾಗಿತ್ತು. ಹಾಗೇನೆ ಹೂವ ಎಲ್ಲ ಫುಲ್ ಒಣಗೋಗ್ಬಿಟ್ಟಿತ್ತು. ದೇವ್ರ ಪಾತ್ರೆನೆಲ್ಲ ತೆಗೆದು ದೇವ್ರ ಮನೆನ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಗ್ರೀನ್ ಮ್ಯಾಟ್ ನ ಹಾಕೊಳ್ತಾ ಇದ್ದೀನಿ. ದೇವ್ರ ಫೋಟೋಗಳನ್ನೆಲ್ಲ ಬಟ್ಟೆನಲ್ಲಿ ಒರೆಸಿ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ನಾನು ಆನ್ಲೈನ್ ಇಂದ ಈ ಬುದ್ಧ ವಿಗ್ರಹನ ತಗೊಂಡಿದ್ದು, ತುಂಬಾನೇ ಚೆನ್ನಾಗಿದೆ. ಹಾಗೆ ಮನಿ ಪ್ಲಾಂಟ್ ಗಳನ್ನು ಕೂಡ ಈ ತರ ಜೋಡಿಸಿಟ್ಕೊಂಡಿದ್ದೀನಿ ಸ್ವಲ್ಪ. ಹಾಗಾಗಿ ನೀರ್ ಕಡಿಮೆ ಆದಂಗೆ ಸ್ವಲ್ಪ ಒಂದೊಂದ್ ಎಲೆಗಳು ಯೆಲ್ಲೋ ಕಲರ್ ಆಗ್ಬಿಡುತ್ತೆ. ಅಂತದನ್ನೆಲ್ಲ ತೆಗೆದು ಹೊಸ್ದಾಗಿ ಗಿಡನ ತಂದು ಹಾಕೊಳ್ತೀನಿ. ಹಾಗೇನೆ ಹೂವು ಎಲ್ಲ ಹಾಕೊಳ್ತಾ ಇದೆ. ನಾನು ನಮ್ಮನೇಲಿ ಶನಿವಾರ ಕಂಪಲ್ಸರಿ ದೇವ್ರ ಪಾತ್ರೆನ ತೊಳಿತೀನಿ. ಯಾವಾಗ್ಲಾದ್ರೂ ಒಂದ್ ಟೈಮ್ ಆಗ್ಲಿಲ್ಲ ಅಂತ ಹೇಳಿದಾಗ ಹಾಗೇನೆ ಹೂವು ಚೇಂಜ್ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಈ ಸಲ ಎರಡು ವಾರ ಆಗೋಗಿತ್ತು ಪೂಜೆ ಮಾಡಿ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಎಲ್ಲ ಪಾತ್ರೆನೂ ತೊಳೆದಿಟ್ಕೊಂಡು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಕಳಸ ಇಡುವಂತ ಪಾತ್ರೆಗೆ ನಾವು ಎಷ್ಟು ತಗೊಂಡಿರ್ತೀವಿ ಅಷ್ಟು ಅಕ್ಕಿನೂ ಪೂರ್ತಿಯಾಗಿ ಹಾಕ್ಬೇಕು, ಅದರಲ್ಲಿ ಉಳಿಸ್ಕೋಬಾರ್ದು. ಹಾಗೇನೆ ನಾನು ದೇವ್ರ ಫೋಟೋಗಳಿಗೆ ಗಂಧನ ಹಚ್ಚಿ ಅದ್ರ ಮೇಲೆ ಕುಂಕುಮ ಇಡ್ತೀನಿ. ಕುಂಕುಮ ಇಟ್ಟಾಗ ತುಂಬಾನೇ ನೋಡಕ್ ಚೆನ್ನಾಗ್ ಕಾಣಿಸುತ್ತೆ ದೇವ್ರ ಫೋಟೋಗಳು. ನಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ಲ, ಆದ್ರೆ ಈ ತರ ಬಾಕ್ಸ್ ಇತ್ತು ನಮ್ಮ ಮನೇಲಿ ಮರದ್ದು, ಈ ತರ ಜೋಡಿಸ್ಕೊಂಡು ಇಟ್ಕೊಂಡಿದೀನಿ. ತುಂಬಾನೇ ಚೆನ್ನಾಗಿದೆ ದೇವ್ರ ಪೂಜೆ ಮಾಡಕ್ಕೆ. ಮೇಲ್ಗಡೆ ಸ್ಟ್ಯಾಂಡ್ ತರ ಉಟ್ಕೊಂಡಿದ್ದೆ. ಹೂವ ಇಡ್ಬೇಕು ಕುಂಕುಮ ಇಡ್ಬೇಕು ಅಂದ್ರೆ ಟೇಬಲ್ ಮೇಲೆ ಹತ್ತಿ ದೇವ್ರ ಫೋಟೋಗಳಿಗೆ ಇಡ್ತಾ ಇದ್ದೆ. ಹಂಗಾಗಿ ತುಂಬಾನೇ ಹಿಂಸೆ ಆಗಿತ್ತು ನನ್ಗೆ, ಎಷ್ಟೋ ಸಲ ಸ್ಕಿಡ್ ಆಗಿತ್ತು. ಅದಕ್ಕೋಸ್ಕರ ಈ ತರ ಬಾಕ್ಸ್ ನ ತಗೊಬಂದಿದ್ರು. ಇದ್ರಲ್ಲಿ ಈ ತರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದೀನಿ. ಇದು ಸೇಮ್ ದೇವ್ರ ಮನೆ ತರಾನೇ ಇದೆ. ಹೂವ ಎಲ್ಲ ಹಾಕೊಂಡಿದೀನಿ. ಹಾಗೆ ದೀಪಕ್ಕೆ ಎರಡೆಳೆ ಬತ್ತಿನ ಹಾಕೊಳ್ತಾ ಇದ್ದೀನಿ, ಒಂದೆಳೆ ಬತ್ತಿ ಹಾಕೋಬಾರ್ದು. ಮದ್ವೆಗಿನ್ನ ಮುಂಚೆ ದೇವ್ರ ಪೂಜೆ ಮಾಡೋದು ಅಡ್ಗೆ ಮಾಡೋದು ಅಂದ್ರೇನೆ ನಂಗೆ ಇಷ್ಟ ಆಗ್ತಿರ್ಲಿಲ್ಲ. ನಮ್ಮಮ್ಮಂಗೆ ಮನೆ ಕೆಲ್ಸ ಬೇಕಾದ್ರೆ ಎಷ್ಟಾದ್ರೂ ಹೇಳು, ಇವೆರಡು ಕೆಲ್ಸ ನನ್ಗೆ ಹೇಳ್ಬೇಡ ಅಂತ ಹೇಳ್ತಾ ಇದ್ದೆ. ಇಲ್ಲಿ ಮದ್ವೆ ಆದ್ಮೇಲೆ ನಮ್ಮನೆಯವರು ಪೂಜೆ ಮಾಡೋದನ್ನ ನೋಡ್ಕೊಂಡು ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡೋದನ್ನ ಕಲ್ತಿದ್ದೀನಿ. ನಮ್ಮ ಮನೇಲಿ ಈ ತರ ಮಾಡ್ಕೊಳ್ತೀನಿ ಪೂಜೆನ. ಧೂಪ ಹಚ್ಚಿ ಗಂಧದ ಕಡ್ಡಿನ ಬೆಳಗ್ತಿದ್ದೀನಿ. ಮೊದ್ಲು ವಿಘ್ನೇಶ್ವರನ್ಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕನ ಮಗ ಪಿಜ್ಜಾ ತಗೊಬಂದಿದ್ದ, ಕಟ್ ಮಾಡಿ ಎಲ್ರಿಗೂ ಕೊಡ್ತಾ ಇದ್ದೆ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಅಂಡ್ ಕಮೆಂಟ್ ಮಾಡಿ ಪ್ಲೀಸ್.